ಕಲೆ ಒಳ್ಳೇದೆ, ಆದರೆ ಸಮಾಜದಲ್ಲ, ನಿಮ್ಮ ಬೆರಳಲ್ಲಿ. ಯೋಚನೆ ಮಾಡಿ, ವೋಟ್ ಮಾಡಿ.
ಬೇಸಿಗೆಯಲ್ಲಿ ಸ್ವಿಮ್ಮಿಂಗ್ ಮಾಡಲು ಜೇನು ನೊಣಗಳಂತೆ ಮುಗಿಬಿದ್ದ ಯುವಕರು. ಹೌದು, ಬೇಸಿಗೆ ಬಂತಂದರೆ ಬಿಸಿಲಿನ ತಾಪಕ್ಕೆ ತಮ್ಮ ದೇಹವನ್ನು ತಂಪು ಮಾಡಿಕೊಳ್ಳಲು ನಗರಗಳ ಸ್ವಿಮ್ಮಿಂಗ್ ಪೂಲ್ನತ್ತ ಯುವಕರು ಸಂಚರಿಸುತ್ತಿದ್ದಾರೆ. ಚಿಕ್ಕಬಳ್ಳಾಪುರದ ಹೊರವಲಯದಲ್ಲಿರುವ ಖಾಸಗಿ ಈಜುಕೊಳಕ್ಕೆ ಜಿಲ್ಲೆಯ ನಾನಾ ಭಾಗಗಳಿಂದ ಹಳ್ಳಿ ಐಕಲ್ಲುಗಳು ಊರುಕೆರೆಗಳಲ್ಲೋ ದೊಡ್ಡ ಹಳ್ಳದಲ್ಲೋ ನೀರು ಇಲ್ಲದ ಕಾರಣ ಸೆಕೆಯಿಂದ ತಾತ್ಕಾಲಿಕ ಆರಾಮ ಪಡೆಯಲು, ಧಗೆಯಿಂದ ಬಚಾವಾಗಲು ಯುವಕರು ನಗರದ ಸ್ವಿಮ್ಮಿಂಗ್ನತ್ತ ಮೊರೆ ಹೋಗಿರುವುದು ಈಜಿಗೆ. ಇಲ್ಲಿ ಹಳ್ಳ ಕೊಳ್ಳಗಳಿಲ್ಲ, ಬದಲಾಗಿ ಈಜುಕೊಳಗಳಿವೆ. ಹಳ್ಳಿಯಾದರೇನು ಶಿವ, ದಿಲ್ಲಿಯಾದರೇನು ಶಿವ ಎಂಬಂತೆ ಈ ಸೀಸನ್ನಲ್ಲಿ ಎಲ್ಲಾ ಯುವಕರು, ಮಕ್ಕಳು ಹಾಗೂ ಮಿಡಲ್ ಏಜ್ ಮೆನ್ಸ್ಗಳು ಸಮನಾಗಿ ಫಾಲೋ ಮಾಡ್ತಾ ಇರೋ ಟ್ರೆಂಡ್ ಅಂದ್ರೆ ಈಜು. ಬಿಸಿಲಲ್ಲಿ ತಂಪು. ನಿಜಕ್ಕೂ ಈಜು ಆರೋಗ್ಯಕ್ಕೆ ಮಾತ್ರವಲ್ಲ, ಈ ಬಿಸಿಲಿನ ಬೇಗೆಗೂ ತುಂಬಾ ಹೆಲ್ಪ್ಫುಲ್. ಜೊತೆಗೆ ಈಜು ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡೆಯೂ ಕೂಡ ಅನ್ನೋದು ಎಲ್ಲರಿಗೂ ಗೊತ್ತಿರೋ ಸಂಗತಿಯೇ. ಹಾಗೆಂದು ಉರಿ ಬಿಸಿಲಿನಲ್ಲಿ ಈಜುವುದು not okay. ಒಳ್ಳೆಯ ಈಜುಪಟುವಾದರೆ ಕೀರ್ತಿ, ಹೆಸರು ಕೂಡ ಸಂಪಾದಿಸುವ ಅವಕಾಶವಿದೆ. ಕಾಮಿಡಿ ಅನಿಸಿದ್ರು ಸೀರಿಯಸ್ ವಿಷಯ ಏನಪ್ಪಾ ಅಂದ್ರೆ ಸೆಕೆಯಿಂದ ಪಾರಾಗಲು ಈಜು ಉಪಾಯವೂ ಹೌದು. ಹಂಗಂತ ಸುಮ್ಮನೆ ನೀರಿಗೆ ಬಿದ್ದು ಕೈಕಾಲು ಅಲ್ಲಾಡಿಸೋದು ಈಜಲ್ಲ. ಈಜು ಒಂದು ಕಲೆ, ಅದು ಎಲ್ಲರಿಗೂ ಸಿದ್ದಿದ್ದಲ್ಲ. ಅದನ್ನು ಎಕ್ಸ್ಪರ್ಟ್ ಹತ್ತಿರವೇ ಕಲಿಯಬೇಕು. ಈಜಿನ ಹುಡುಗರು ತುಂಬಾ ಇಷ್ಟಪಟ್ಟು ಈಜನ್ನು ಕಲಿಯುತ್ತಿದ್ದಾರೆ. ಅದೊಂದು ಪ್ಯಾಷನ್ ಕೂಡ ಆಗಿದೆ. ಬಿ ಕೇರ್ಫುಲ್, ಎಂತ ಈಜುಪಟುವೇ ಆಗಿರಲಿ ನೀರಿನೊಂದಿಗೆ ಸರಸ ಸಲ್ಲದು. ಅದಕ್ಕಾಗಿ ಈಜು ಕಲಿಯುವವರು ಎಲ್ಲ ಸೇಫ್ಟಿ ಮೆಷಿನ್ ಇರುವಂತಹ ಸ್ವಿಮ್ಮಿಂಗ್ ಪೂಲ್ ಆಯ್ಕೆ ಮಾಡಿಕೊಳ್ಳಬೇಕು.